ನಮಸ್ಕಾರ ಎಲ್ಲರಿಗೂ. ನಿಮ್ಮ ವಾರದಾಗ ಒಂದು ದಿನ ಹೊರಗಡೆ ಏನು ರೀತಿ ಅಂದ್ರೂ ನಡಿತೈತ್ರಿ, ಆದ್ರೆ ಉಳಿದಿದ್ದ ಏಳು ದಿನನೂ ಆರೋಗ್ಯಕರವಾದಂಥದನ್ನು ತಿನ್ಬೇಕ್ರಿ. ಹೂಣ್ ಬ್ಯಾಡ್ರಿ, ಏಳು ದಿನ ಇರ್ತಾವೆ. ಆಮೇಲೆ ತ ನೋಡ್ರಿ, ಇವತ್ತು ನಾವು ನಿಮ್ಗೆ ಅತಿ ಸುಲಭವಾಗಿ ಹೆಲ್ದಿಯಾಗಿರುವಂತಹ ಕ್ಯಾರೆಟ್ ಮಿಲ್ಕನ್ನು ಅಥವಾ ಕ್ಯಾರೆಟ್ ಹಾಲನ್ನು ತೋರಿಸ್ಕೊಡಕತ್ತೀವಿ ರೀ. ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು ರೀ, ಭಾಳ ಮಸ್ತಾಗಿ ಮಾಡುವಂಥದ್ದು ರೀ. ಹೆಂಗಂತ ನೋಡಕ್ರಿ, ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದನ್ನು ಮಾಡಕ್ಕೆ ಒಂದು ನಾಲ್ಕು ಕ್ಯಾರೆಟನ್ನು ನೀವು ತಗೋರಿ, ಯಾವ ಬೇಕಾದ ನಡಿತೈತ್ರಿ. ಅವನ್ನ ಏನು ಮಾಡ್ರಿ, ಮ್ಯಾಗಿನ ಸಿಪ್ಪೆ ಇರ್ತೈತ್ರಲ್ಲ, ಈ ರೀತಿ ಪೀಲ್ ಮಾಡಿ ತೆಗೆದು ಬಿಡ್ರಿ ಅದನ್ನು ಚಂದಂಗಿ. ಆಮೇಲೆ ತ ಹಿಂದೆ ಮುಂದೆ ಒಂದಿಟ್ಟು ಕಟ್ ಹೊಡೆದು ಬಿಡ್ರಿ, ತೀತಿರಲ್ಲ. ಇಷ್ಟಂತರೂ ನೀವು ಮಾಡಿ ಇಟ್ಕೊಳ್ಬೇಕಾಗೈತ್ರಿ. ಆಮೇಲೆ ಏನು ಮಾಡ್ನು, ಇದ್ರೊಳಗೆ ಅಂದ್ರೆ ಏನು ಮಾಡ್ನು, ಈಗ ಮಿಕ್ಸರ್ಗೆ ಹಾಕೋದೈತ್ರಿ. ಅದಕ್ಕಿಂತ ಮೊದಲ ಒಂದು ಸ್ವಲ್ಪ ಗ್ರೇಟ್ ಮಾಡ್ನು ಅಂತಂದ್ರೆ ಈ ಕ್ಯಾರೆಟ್ಗಳನ್ನ ನಾವೆಲ್ಲ ತುರಿದು ಇಟ್ಕೊಂಡ್ಬಿಡ್ನು ರೀ, ತೀತ್ರಲ್ಲ. ಈಗ ನೋಡ್ರಿ, ಸಣ್ಣ ಕಟ್ ಮಾಡಿ ಗ್ರೇ ಇದನ್ನು ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ, ಇಲ್ಲ ಗ್ರೇಟ್ ಮಾಡಿ ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ. ಈ ಒಂದು ಪ್ಲೇಟ್ನಾಗ ಎಲ್ಲನೂ ತುರಿದು ಇಟ್ಕೊಂಡಿದ್ರಿ. ಇದ್ರಾಗ ಎಲ್ಲ ಮಿಕ್ಸರ್ ಜಾರ್ದಾಗ ನಾವೀಗ ಸೇರಿಸ್ಬೇಕ್ರಿ. ಆದ್ರೆ ಒಂದು ಈಟ್ ತೆಗೆದಿಟ್ಕೋರಿ, ಹಂಗೆ ಇದನ್ನಿಷ್ಟು ಉಳಿಸ್ಕೋರಿ, ಉಳ್ದಿದ್ದನ್ನೆಲ್ಲ ಹಾಕ್ರಿ. ಹಂಗೆ ಮುಂದಕ್ಕೆ ಮಿಕ್ಸರ್ ಜಾರ್ದಾಗ ಏನು ಮಾಡ್ರಿ, ಬಾದಾಮನ್ನ ಹಾಕ್ರಿ, ತಿಳಿತ್ರಿ. ಅದಾದ ನಂತರ ಪಂಪ್ಕಿನ್ ಸೀಡ್ಸನ್ನು ಹಾಕ್ರಿ. ಅದಾದ ನಂತರ ನೀವಿಲ್ಲಿ ಏನು ಮಾಡಬೇಕು, ಹಾಲನ್ನು ಸೇರಿಸ್ಬೇಕ್ರಿ. ಹಾಲು ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಇಲ್ಲಿ ಹಾಲನ್ನು ಹಾಕ್ರಿ, ತಿಳಿತ್ರಿ. ಇದು ಆದ ನಂತರ ಮುಂದಕ್ಕೆ ನಾವಿದ್ರಾಗ ಒಂದು ನಾಲ್ಕು ಏಲಕ್ಕಿಯನ್ನು ಹಾಕೋಣ. ಏಲಕ್ಕಿ ಒಂದು ನಾಲ್ಕು ಸಿಪ್ಪಿ ಸಮೇತನ ಹಾಕ್ರಿ, ಏನಾಗೋದಿಲ್ಲ. ಅದಾದ ನಂತರ ಇದನ್ನು ಕ್ಲೋಸ್ ಮಾಡಿ ಗೆರ್ರ ಅಂಥೇಳಿ ಅನಿಸಿ ಪೂರ್ತಿ ಅಂದ್ರೆ ಪೂರ್ತಿ ಸಣ್ಣ ಆಗುವಂಗೆ ನೀವು ರುಬ್ಕೊಂಡು ಬರ್ಬೇಕಾಕೈತ್ರಿ. ಇಷ್ಟಂತರೂ ನೀವು ಮಾಡೇ ಮಾಡ್ತೀರಿ, ತೀತ್ರಿ, ಅದು ನನಗೆ ಗೊತ್ತೈತ್ರಿ. ಆಮೇಲೆ ತ ಈಗ ಮುಂದಕ್ಕೆ ಬರ್ರಿ, ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಒಂದು ಯಾವ್ದಾರ ಕಡಾಯಿ ಅಥವಾ ಪಾಣ್ಯಾಗ ಏನು ಮಾಡೋಣ ರೀ, ಸ್ವಲ್ಪ ತುಪ್ಪ ಕಾಯಕ್ಕೆ ಇಟ್ಟು. ತುಪ್ಪ ಕಾದಾದ್ಮೇಲೆ ತ ಆಗಲೇ ಏನು ಉಳಿಸ್ಕೊಂಡಿದ್ದೀರಲ್ಲ ಕ್ಯಾರೆಟ್ ತುರಿ, ಅದನ್ನು ಇಲ್ಲಿ ಹಾಕೊಂಡು ರೀ. ಹಾಕಿ ಒಂದು ಈಟ ಫ್ರೈ ಮಾಡೋಣ. ತುಪ್ಪದಾಗ ಈ ಕ್ಯಾರೆಟ್ ಫ್ರೈ ಮಾಡಿರಿ. ಇದು ನೀವೇನು ಕುಡಿತಿರ್ತೀರಿ ನೋಡ್ರಿ ಈ ಡ್ರಿಂಕ್ ಭಾಳ ಮಸ್ತ್ ಅನಿಸ್ತೈತಿ. ಅದಕ್ಕೆ ಹಿಂಗೆ ಒಂದಿಟ್ಟು ಮ್ಯಾಲೆ ಬರಲಿ ಅನ್ನೋ ಕಾರಣಕ್ಕೆ ತುಪ್ಪದಾಗ ನಾವು ಹುರಿಯಾಕತ್ತೀವಿ. ಅದಾದ ನಂತರ ಮಿಕ್ಸರ್ಗೆ ಹಾಕಿದ್ದನ್ನೆಲ್ಲನೂ ತೊಗೊಂಬಂದು ಇಲ್ಲೇ ಸೇರಿಸಿ ನೀವು ಅದನ್ನು ಮಿಕ್ಸ್ ಮಾಡಿ ಕುದಿಸೋಕೆ ಸ್ಟಾರ್ಟ್ ಮಾಡಬೇಕಾಕೈತ್ರಿ. ಸಮಾಧಾನ್ಲೆ ಸಣ್ಣ ಉರಿಲೇನ ಕುದಿಸ್ರಿ. ಮಿಕ್ಸರ್ ಜಾರ್ದಾಗ ಇನ್ನೊಂದಿಷ್ಟು ಬೇಕಂದ್ರೆ ಹಾಲಷ್ಟು ಹಾಕಿ ನೀವು ಇಲ್ಲಿ ಇದನ್ನು ಸೇರಿಸ್ರಿ, ಗೊತ್ತಾತ್ರಿ. ಇಷ್ಟು ಮಾಡಿರಿ. ಆಮೇಲೆ ತ ಇದಿಂದಾಗ ಕ್ಯಾರೆಟ್ ಅದು ಸಿಕ್ಕ ಸಿಗ್ತಿರ್ತಾವೆ ನಿಮ್ಗೆ, ಎಲ್ಲ ಕಡೆ ಕ್ಯಾರೆಟ್ ಸಿಗ್ತೈತ್ರಿ. ಆಮೇಲೆ ಕ್ಯಾರೆಟ್ ಆರೋಗ್ಯಕ್ಕೆ ಒಳ್ಳೇದು, ಕೂದಲಿಗೆ ಸ್ಕಿನ್ಗೆ ಎಲ್ಲದಕ್ಕೂ ಚಲೋ, ತಿನ್ನೋದು ಮರ್ಯಾಕೆ ಹೋಗಬೇಡ್ರಿ. ಅದಾದ ನಂತರ ಇಲ್ಲಿ ನೆಕ್ಸ್ಟ್ ಏನು ಮಾಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಇದಿಂದಾಗ ಚಲೋ ರೀ, ಗಂಟ್ಲಿಗೂ ಒಳ್ಳೇದ್ರಿ. ಅದಕ್ಕೆ ಇಲ್ಲಿ ಒಂದು ಈಟ ಬ್ಲ್ಯಾಕ್ ಪೆಪ್ಪರ್ ಹಾಕಿ ನೀವು ಬೇಕಂದ್ರೆ ಶುಂಠಿ ಪುಡಿ ಸೇರಿಸ್ರೂ ಸೇರಿಸ್ಬೋದು ರೀ, ನಾವಿಲ್ಲಿ ಸೇರ್ಸತ್ತಿಲ್ಲ. ಅದಾದ ನಂತರ ಅದನ್ನು ನೀವು ಏನು ಮಾಡಬೇಕು, ಮಿಕ್ಸ್ ಮಾಡಬೇಕಾಕೈತ್ರಿ. ಒಂದು ಹಿಂಗೆ ಕುದಿ ಬರುವಂಗೆ ನೀವು ನೋಡ್ಕೊಂಡ ಅದು ಆದ ನಂತರ ನಾವಿಲ್ಲಿ ಬೆಲ್ಲದ ಪುಡಿಯನ್ನು ಹಾಕಾಕತ್ತೀವಿ ರೀ. ನೀವು ಸಕ್ಕರೆ ಹಾಕ್ಬೋದು ರೀ, ಆದ್ರೆ ಸ್ವಲ್ಪ ಹಾಕ್ರಿ, ಹಾಕೋರಿದ್ರೆ ಅದಕ್ಕಿಂತ ಒಳ್ಳೇದ ಬೆಲ್ಲದ ಪುಡಿನ ಹಾಕಿಬಿಡ್ರಿ. ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ, ಭಾಳ ಹಾಕಕ್ಕೆ ಹೋಗಬೇಡಿ. ಹಾಕಿದ ನಂತರ ಅದನ್ನು ಕರಗುವಂಗೆ ನೀವು ಕೈ ಬಿಡ್ಲಾರ್ದಂಗೆ ಸಮಾಧಾನ್ಲೆ ಗಾರ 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 ಅಂಥೇಳಿ ತಿರುಗಿಸ್ಬೇಕು. ಆಮೇಲೆ ತಂದು ಕುದಿ ಬರ್ಸಿದ್ರಿ ಅಂತಂದ್ರೆ ಈ ಮಸ್ತಾಗಿರುವಂತಹ ಕ್ಯಾರೆಟ್ ಹಾಲು ಅಥವಾ ಕ್ಯಾರೆಟ್ ಮಿಲ್ಕ್ ತಯಾರಾಗ್ತೈತ್ರಿ.
ಅತಿ ಸುಲಭವಾಗಿ ದೊಡ್ಡವ್ರಿಗೆ ಸಣ್ಣವ್ರಿಗೆ ಎಲ್ಲರಿಗೂ ಭಾಳ ಒಳ್ಳೆಯದು. ಆರಾಮಾಗಿ ನೀವು ಕ್ಯಾರೆಟ್ ಕಡ್ಕೊಂಡು ತಿನ್ನೋ ಬದಲೇ ಹಿಂಗೆ ಒಂದು ಸಲ ಮಾಡಿ ಕೊಡೋದು ನೋಡ್ರಿ, ಭಾಳ ಇಷ್ಟಪಡ್ತೀರಿ, ಭಾಳ ಪಸಂದ್ ಬರ್ತೈತಿ, ಅದಂತರೂ ಗ್ಯಾರಂಟಿ ರೀ. ಹಂಗಾದ್ರೆ ಇದನ್ನು ಮಾಡಿದ ನಂತರ ಹೆಂಗೆ ಬಂದದ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಹಂಗೆ ಇನ್ನಿತರ ಇದೇ ರೀತಿಯ ಹಲವಾರು ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು, ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.